hotte uri, hotte uri. ನೀವು ನೀರು ಕುಡಿದ್ರು ಹೊಟ್ಟೆ ಉರಿಯೋದು ಸರ್.
ಆ ಥರ.
ಎಳ್ನೀರ್ ಕುಡಿದ್ರು ಹೊಟ್ಟೆ ಉರಿಯೋದು. ಯಾರನ್ನ ಎಳ್ನೀರ್ ಕುಡಿದ್ರೆ ಹೊಟ್ಟೆ ಉರಿಯೋದು ನೋಡಿದೀರಾ?
ಇಲ್ಲ, ತಂಪಾಗಬೇಕಲ್ಲ.
ಎಳ್ನೀರ್ ಕುಡಿದ್ರು ಹೊಟ್ಟೆ ಉರಿ. ಎಷ್ಟೇ ಊಟ ಮಾಡಿ ಹಶುವು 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 ನಮ್ಮ ಮನೇಲಿ ಬೈಯೋರು. ಈಗ ತಾನೇ ತಿನ್ಕೊಂಡೋಗಿದ್ಯಾ, ಅರ್ಧ ಗಂಟೆ ಆಗಿಲ್ಲ ಇನ್ನು ತಿನ್ಕೊಂಡೋಗಿ.
ಹ್ಞೂ.
ಹಂಗೊಂಥರ ಜಿಗುಪ್ಸೆ ಆಗ್ಬಿಟ್ಟಿತ್ತು ನನಗೇನೆ.
ಮನುಷ್ಯರ ರಾಕ್ಷಸರ ಅನ್ನೋ ಥರ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಆರಾಮಿದ್ದೀರಾ?
ಹಾ, ಆರಾಮ ಸರ್.
ಸೊ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು naveen ಅವರು.
ಹಾ.
ಸೊ ಹೇಳಿ ಸರ್, ಚಿಕ್ಕದಾಗಿ ಯಾವ ಥರ ತೊಂದರೆ ನೀವು ಅನುಭವಿಸ್ತಾ ಇದ್ದೀರಿ ಅಂತ ಮಾತಾಡಿ.
ಇಲ್ಲ ಸರ್, ಸ್ವಲ್ಪ ನನ್ಗೆ ಹೆಲ್ತ್ ಫೈನಾನ್ಷಿಯಲ್ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹ್ಞೂ.
ಅದು ನಮಗ್ ಗೊತ್ತಾಗಿರ್ಲಿಲ್ಲ.
ಹ್ಞೂ.
ಹೆಂಗ ಹೇಳ್ತಾರಲ್ಲ, ನಮ್ಮಲ್ಲಿರೋದು ನಮ್ಗೆ ಗೊತ್ತಾಗಲ್ವಂತೆ.
ಹೌದು.
ಆದ್ರೆ ಸಫರ್ ಮಾಡ್ತಾ ಇದ್ದೆ ಸ್ವಲ್ಪ ಬಾಡಿ ಪೈನು.
ಹ್ಞೂ. ಹ್ಞೂ.
ಆಮೇಲೆ ಒಂದು ರೀತಿ ಈಗ ಜನಗಳ ಹತ್ರ ಎಷ್ಟೇ ಒಳ್ಳೆ ರೀತಿಲಿ ಮಾತಾಡಕ್ ಹೋದ್ರುನು ಅದೇನೋ ನನಗೆ ಕೆಟ್ಟದಾಗದು ಅದು.
ಹ್ಞೂ. ಹಾಂ.
ನಾನು ಒಳ್ಳೆ ರೀತಿಲಿ ಹೇಳಿದ್ರು ಅವ್ರಿಗೆ ಇನ್ನೊಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿರೋದು ಅದು.
ಹ್ಞೂ. ಓಕೆ.
ಆಮೇಲೆ ಇನ್ನೊಂದು ವಾಯ್ಸ್, ನಾನು ಎಷ್ಟೇ ಸ್ಮೂತ್ ಆಗಿ ಮಾತಾಡಿದ್ರು ಒಂಥರ ಅವ್ರಿಗೆ ಆರ್ಡರ್ ಮಾಡ್ದಂಗಿರೋದು, ಅವ್ರಿಗೆ ಒಂಥರ ಕಿರಿಕಿರಿ ಅನ್ಸೋದು.
ಹ್ಞೂ. ಅಂದರೆ ಅವ್ರಿಗೆ ನಿಮ್ಮ ಮಾತು ಇಷ್ಟ ಆಗ್ತಾ ಇರಲಿಲ್ಲ ಅಷ್ಟೆ.
ಹಾ, ಇಷ್ಟ ಆಯ್ತಾ ಇರ್ಲಿಲ್ಲ.
ಹ್ಞೂ.
ಆಮೇಲೆ ಮನೇಲೂ ಅಷ್ಟೇನೆ, ಯಾವಾಗೂ ಜಗಳ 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 ಜಗಳ, ಏನು ಸಣ್ಣ ಪುಟ್ಟಕ್ಕೆಲ್ಲ ಜಗಳ, ಏನೋ ಒಂದ್ ಹೊಂದಾಣಿಕೆ ಇರ್ಲಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ತುಂಬಾ ಅನುಭವಿಸ್ಬಿಟ್ಟಿದೆ.
ಓಕೆ.
ಗುರುಗಳು ಹೇಳಿದ ಲೆಕ್ಕದ ಒಂದು ಅವ್ರು ಹೇಳಿದ ಲೆಕ್ಕ ಕರೆಕ್ಟಾಗಿ ಇತ್ತು. ನಾನು 8-10 ವರ್ಷದಿಂದ ಒಂಥರ ಜೀವನನೇ ಒಂಥರ ಬೇಜಾರು ಅನ್ಸ್ಬಿಟ್ಟಿತ್ತು.
ಹ್ಞೂ. ಹ್ಞೂ.
ಏನಂದ್ರೆ ಈ ಜವಾಬ್ದಾರಿಗಳು ತಪ್ಪಿಸ್ಕೊಂಡು ಏನೋ ನಮ್ಮ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏಡಿ ತರ ಸತ್ತ ಅನ್ಕಂತಾರಲ್ಲ, ನಾವು ಲೆಕ್ಕಾಚಾರಕ್ಕೆ ಏನಾಗುತ್ತೋ ಆಗ್ಲಿ ಅದ್ರ ಸರ ಅಂತ ಒಂದು ಬಂಡ ಧೈರ್ಯದಲ್ಲಿ ಬಾಳ್ತಾ ಇದ್ದೆ ನಾನು.
ಹ್ಞೂ. ಧೈರ್ಯದಲ್ಲಿ ಯಾವುದೋ ಒಂದು ಧೈರ್ಯ ಹೋಪಲ್ಲಿ ಬದುಕ್ತಾ ಇದ್ದೀರಾ.
ಖಂಡಿತ ಖಂಡಿತ.
ಹ್ಞೂ.
ಆಮೇಲೆ ಇಲ್ಲಿ ಗುರುಗಳ ಹತ್ರ ನಿಮ್ದು ಇದ್ ನೋಡ್ಕೊಂಡು ಗುರುಗಳ ಹತ್ರ ಬಂದ್ಮೇಲೆ ನನಗೆ ಒಂದು ತಿಂಗಳಿಂದ ಹೆಚ್ಚು ಕಮ್ಮಿ ಒಂದ್ ತಿಂಗಳಾಯ್ತು ನಾವು ಮೀಟ್ ಮಾಡಿ, 20 ದಿನ ಒಂದ್ ತಿಂಗಳೇನೋ ಆಯ್ತು, ಒಂದ್ ತಿಂಗಳಾಯ್ತು ಅನ್ಸುತ್ತೆ ಈ ಅಮಾವಾಸ್ಯೆ ಬಂದ್ರೆ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿಂದ ಸ್ವಲ್ಪ ಮನೆ ವಾತಾವರಣನೂ ಚೇಂಜ್ ಆಗಿದೆ.
ಹ್ಞೂ.
ಬಟ್ ನಮ್ಮ ಇದನ್ನು ಸ್ವಲ್ಪ ಚೇಂಜ್ ಆಗ್ತಾ ಇದೆ, ಹೆಲ್ತ್ ನಾರ್ಮಲ್ ಬರ್ತಾ ಇದೆ ಸರ್.
ಸೂಪರ್. ಏನು ಮೇಜರಾಗಿ ನಾವು ಹೇಳಬೇಕು ಅಂದರೆ ಯಾವೆಲ್ಲ ಮೇಜರ್ ಸಮಸ್ಯೆಗಳು ನಿಮ್ಮಲ್ಲಿ ಇದ್ದಿದ್ದು?
ಮೇಜರ್ ಅಂತಂದ್ರೆ ಅದೇ ನಂದು ಒಂಥರ ವಾಯ್ಸ್ ಓವರ್ ಫುಲ್ಲು. ಇನ್ನೊಬ್ಬರಿಗೆ ಇವಾಗ ನಿಮ್ಮ ಹತ್ರ ಇವಾಗ ಮಾತಾಡ್ತಾ ಇದ್ದೀನಲ್ಲ, ಇಷ್ಟೇ ಸ್ಮೂತ್ ಆಗಿ ಮಾತಾಡಿದ್ರು ನಿಮ್ಗೆ ಒಂಥರ ಆರ್ಡರ್ ಮಾಡ್ದಂಗಿರೋದು ನಾನು ಮಾತಾಡೋ ಮಾತು.
ಹ್ಞೂ. ಅಂದರೆ ಇರೋರಿಗೆ ಅದು ಇರಿಟೇಷನ್ ಆಗೋ ಥರ.
ಇವನ ಹತ್ರ ಏನ್ ಇವನ ಹತ್ರ ಮಾತಾಡೋದು ಇಷ್ಟು ರೂಢಾಗಿ ಮಾತಾಡ್ತಾನೆ.
ಹ್ಞೂ
ಒಂದ್ ನಾವು ಎಷ್ಟೇ ಸ್ಮೂತ್ ಆಗಿ ಡೌನ್ ಆಗಿ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರು ನನ್ನ ಮಾತು ಅವ್ರಿಗೆ ಒಂಥರ ಇರಿಟೇಟ್ ಆಗೋದು.
ಹ್ಞೂ ಅದೊಂದು ಮೇಜರಾಗಿ ನಿಮ್ಮದು ಎಲ್ಲ ವ್ಯವಹಾರಗಳಲ್ಲಿ ಹಾಳು ಮಾಡಿಬಿಡುತ್ತಲ್ಲ ಅದು, ಅದೊಂದೇ.
ಅಲ್ಲ, ಅವರ ಹಾಳು ಮಾಡೋದೇನು ಫುಲ್ ನೆಲ ಕಚ್ಚೋಗಿದ್ದೀನಿ.
<laughs> ನೋಡಿ. ಹಾಂ,
ನೆಲ ಕಚ್ಚ ಗುರುಗಳು ಹೇಳಿದ ಲೆಕ್ಕ ನೋಡಿದ್ರೆ ನನ್ ಮಾತ್ ನನ್ನ ವಯಸ್ಸು ನನಗೆ ಶತ್ರು ಆಗಿತ್ತು.
ಹ್ಞೂ ಹೌದು, ಎಲ್ಲ ಕಡೆ ನೀವು ಎಲ್ಲ ಕಮ್ಯುನಿಕೇಷನ್ ಈಗ ಮಾತಲ್ಲೇ ತಾನೇ ಎಲ್ಲ ಕಡೆ.
ಹಾ
ಮಾತೇ ಸರಿಯಾಗಿ ಆಗಿಲ್ಲ, ಮಾತು ಒಪ್ಪಿಲ್ಲ ಅಂದಾಗ ಅದು ಅಂದರೆ ಅದರದ್ದು ಉಲ್ಟಾ ನಮಗೆ ಎಫೆಕ್ಟ್ ಆಗುತ್ತೆ.
ಹಾ, ಖಂಡಿತ ಸರ್, ಖಂಡಿತ.
ಹ್ಞೂ
ಆಮೇಲೆ ಇನ್ನೊಂದು, ಈ ನಾವು ಕೈ ಮಸ್ಕೆ ಕೊಡ್ತಿರಲ್ಲ, ಆತರ ಏನೋ ಇನ್ನೊಂದು ಪ್ರಯೋಗ ಮಾಡಿ ಅವ್ರು ಯಾವಾಗೋ ಉಡ್ದಲ್ ಹಾಕವ್ರೆ, ಅದು ನಮಗ್ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಅದೇನಾಗೈತೆ, ಅದು ನಮ್ಮನ್ನ ಹೆಂಗ್ ಬೇಕಂಗ ಅವ್ರು ಅದ್ ಕಂಟ್ರೋಲ್ ಅಲ್ಲಿ ನಮ್ಮನ್ನ ಇಟ್ಕೊಂಡಿತ್ತು.
ಹ್ಞೂ ಹ್ಞೂ ಸೊ ಅದು ಡ್ಯಾಮೇಜು.
ಅದನ್ನ ನಮ್ಮನ್ನ ನಾವು ಅದು ನಮ್ ಕಂಟ್ರೋಲ್ ಅಲ್ಲಿ ಅದಿರ್ಲಿಲ್ಲ, ಅದ್ರ ಕಂಟ್ರೋಲ್ ಅಲ್ಲಿ ನಾವಿದ್ದು.
ಹ್ಞೂ ನೋಡಿ. ಹಾಂ.
ಹಂಗಾಗಿ ಮನುಷ್ಯ ಈಗ ಅಮಾಸೆ ಪೌರ್ಣಮಿಗೆ ಹೆಚ್ಚು ಕಮ್ಮಿ ಆಗುತ್ತಲ್ಲ, ಆತರ ನಮ್ಮ ಆಟಿಟ್ಯೂಡ್ ಚೇಂಜ್ ಆಗ್ತಾ ಇರೋದು.
ಹ್ಞೂ ಹ್ಞೂ
ಬೇರೆಯವ್ರಿಗೆ ಅದು ನಮ್ಮ ಅಹಂಕಾರ, ಇನ್ನೊಂದು ಇವನೇನೋ ಒಂಥರ ಸ್ಯಾಡಿಸ್ಟ್ ತರ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿತ್ತು ನಮ್ಮ ಲೆಕ್ಕಾಚಾರ.
ಅಂದರೆ ಗೌರವ ಇರಲಿಲ್ಲ.
ಇರ್ಲಿಲ್ಲ, ಖಂಡಿತ ಇರ್ಲಿಲ್ಲ ಸರ್.
ಹ್ಞೂ
ಮುಂದೆಗಡೆ ಮಾತಾಡು, ಹಿಂದೆಗಡೆ ನನ್ನ ಬಗ್ಗೆ ನೂರೊಂದ್ ಮಾತು ಹೇಳೋಕೊಂಡು ಹೋಗಿರೋರು.
ಸೊ ಈ ಥರದ್ದೊಂದು ತುಂಬ ಚೆನ್ನಾಗಿಲ್ಲ ಇದು ಲೈಫು ಈ ಥರ.
ಅಯ್ಯೋ ಸರ್, 8-10 ವರ್ಷ ಅವರು ಇಷ್ಟು ವರ್ಷ ಆಗೈತೆ ಅಂತ ಹೇಳಿದ್ರು, ಹೆಚ್ಚು ಕಮ್ಮಿ 10 ವರ್ಷ ಹತ್ತತ್ರ ಆಗಿದೆ ಅಂತ ಹೇಳಿದ್ರು.
ಹ್ಞೂ
ಅವತ್ತಿಂದ ಅವ್ರು ಹೇಳ್ದಂಗೆ ನಾನಾ ತರ ಹಿಂಸೆ ಅನುಭವಿಸ್ಕೊಂಡೇ ಬರ್ತಾ ಇದ್ದೆ.
ಹ್ಞೂ
ಪ್ರತಿ ವರ್ಷನೂ ನನ್ಗೇನ ಒಂದ್ ಪ್ರಾಬ್ಲಮ್ ಇದ್ದೇ ಇರೋದು, ಪ್ರತಿ ವರ್ಷ ಪ್ರತಿ ವರ್ಷನೂ.
ಹ್ಞೂ ಸೊ ಈಗ ಮನೆ ಕಡೆ ಎಲ್ಲ ಈಗ ಹೆಂಗಿದೆ ವಾತಾವರಣ?
ಸರ್ ಈಗ ಅದೇ ಹೇಳದ್ನಲ್ಲ, 20 ದಿನದ ಈಚೆಗೆ ಮನೆಯಲ್ಲೂ ಅಷ್ಟೇನೆ ಒಂಥರ ನೆಮ್ಮದಿ, ಆಫೀಸಲ್ಲೂ ಒಂಚೂರು ನೆಮ್ಮದಿ.
ಹ್ಞೂ ಹ್ಞೂ
ಇನ್ನು ಮುಂದೆ ಹೆಂಗೆ ಟರ್ನ್ ಓವರ್ ಚೇಂಜ್ ಆಗುತ್ತೋ ನೋಡ್ಬೇಕು ಸರ್. ಈಗ
ಸೊ ಚೇಂಜ್ ಕಾಣಿಸ್ತಿದೆ ನಿಮಗೆ?
ಖಂಡಿತ ಸರ್, ಖಂಡಿತ.
ಸೊ ಯಾವ ಥರದ್ದು ಪರಿಹಾರ ಕೊಟ್ಟಿದ್ದು naveen ಅವರು?
ಅವರು ಇನ್ನ ಅವ್ರ ಹತ್ರನೇ ಇದೆ, ಬರ್ಬೇಕು. ಅದು ಮಣಿ ಏನೋ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ತಗೊಂಡೋಗ್ಬೇಕು, ಅದು ಹೇಳ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇನ್ನ ಅದು ರೆಡಿ ಮಾಡಕ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ
ಅದನ್ನ ರೆಡಿ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಅದು ಬಂದು ತಗೋಬೇಕು ಸರ್.
ಹ್ಞೂ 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 ಹ್ಞೂ
ಆಮೇಲೆ ಅದೇನೋ ಹೊಟ್ಟೆಗೆ ಔಷಧಿ ಕೊಟ್ಟಿದ್ರು, ಆಯುರ್ವೇದಕ್ ಪೌಡರ್ ತರ. ಅದ್ ತಗೊಂಡ್ಮೇಲೆ ಹೆಲ್ತ್ದು ಇಶ್ಯೂ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಏನು ತೊಂದರೆ ಏನಿಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಮೊದ್ಲು hotte uri, hotte uri, ನೀವು ನೀರ್ ಕುಡಿದ್ರು ಹೊಟ್ಟೆ ಉರಿಯೋದು ಸರ್.
ಆ ಥರ
ಎಳ್ನೀರ್ ಕುಡಿದ್ರು ಹೊಟ್ಟೆ ಉರಿಯೋದು. ಯಾರನ್ನ ಎಳ್ನೀರ್ ಕುಡಿದ್ರೆ ಹೊಟ್ಟೆ ಉರಿಯೋದು ನೋಡಿದೀರಾ?
ಇಲ್ಲ, ತಂಪಾಗಬೇಕಲ್ಲ.
ಎಳ್ನೀರ್ ಕುಡಿದ್ರು ಹೊಟ್ಟೆ ಉರಿ. ಎಷ್ಟೇ ಊಟ ಮಾಡಿ ಹಶುವು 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 ನಮ್ಮ ಮನೇಲಿ ಬೈಯೋರು.
ಹ್ಞೂ
ಈಗ ತಾನೇ ತಿನ್ಕೊಂಡೋಗಿದ್ಯಾ, ಅರ್ಧ ಗಂಟೆ ಆಗಿಲ್ಲ ಇನ್ನು ತಿನ್ಕೊಂಡೋಗಿ, ಹಂಗೊಂಥರ ಜಿಗುಪ್ಸೆ ಆಗ್ಬಿಟ್ಟಿತ್ತು ನನಗೇನೆ.
ಮನುಷ್ಯರ ರಾಕ್ಷಸರ ಅನ್ನೋ ಥರ. ಓಕೆ.
ಊಟ ಮಾಡ್ಕೊಂಡು 1 ಅವರ್ 2 ಅವರ್ ಆಗಿ ಹೊಟ್ಟೆ ಹಸಿತಿದೆ ಅಂದ್ರೆ ಮನೇಲಿ ಬೈತಾ ಇರ್ತಾರ ಸರ್.
ಎಷ್ಟು ಪಾಪ ಅವರು ಮಾಡಿಡ್ಬೇಕಲ್ಲ ಅವರು.
ಅಷ್ಟು ತಿಂದ್ರೂನು ಸಮಾಧಾನ ಆಯ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ನೋಡಿ, ಅಂದರೆ ಇದು ಬರೀ ನಿಮ್ಗೊಬ್ರಿಗೆ ಸಮಸ್ಯೆ ಆಗಿಲ್ಲ, ಮನೆಯವ್ರಿಗೂ ಸಮಸ್ಯೆ ಇಂಡೈರೆಕ್ಟಾಗಿ ಬೇರೆ ಥರ.
ಹಾ, ಅವ್ರಿಗೆ ಕಿರಿಕಿರಿ ಅನ್ಸೋದು.
ಹ್ಞೂ
ಈಗ ಹೆಂಗಾಗುತ್ತೆ ಅಂದ್ರೆ, ಇದ್ ನೋಡಪ್ಪ ಈಗ ಇಷ್ಟೆಲ್ಲ ಅಡಿಗೆ ಮಾಡಿ ಇಟ್ಟಿದೀವಿ, 10 ನಿಮಿಷ ಆಗಿಲ್ಲ ಊಟ ಮಾಡಿ ತಿರ್ಗಾ ಹೊಟ್ಟೆ ಹಸಿವು ಅಂತಂದ್ರೆ ಏನ್ ಹೇಳೋದು ಅನ್ನೋ ಲೆಕ್ಕಾಚಾರ ಕಿರಿಕಿರಿ ಅನ್ಸ್ಬಿಡೋದು ಈಗ.
ಹ್ಞೂ ಅಂದರೆ ಮೇಂಟೈನ್ ಮಾಡೋದು ಕಷ್ಟ ಅವ್ರಿಗೂ.
ಹಾ,
ಹ್ಞೂ ಓಕೆ.
ಆಮೇಲೆ ಏನೇ ತಿನ್ನು ಏನೇ ಕುಡಿ hotte uri ಬೆಂಕಿ, ನಾವ್ ಏನಾರ ಸುಟ್ಕೊಂಡ್ರೆ ಹಿಂಗೆ ಉರಿತದ ಹಾಗೆ ದಗ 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 ಅನ್ನೋದು ಹೊಟ್ಟೆ ಎಲ್ಲ.
ಹಾಂ. ಸೊ ಅದು ಈಗ ಸಮಾಧಾನ ಆಯಿತಾ ಅದು?
ಸಮಾಧಾನ ಆಯ್ತಾ ಇರ್ಲಿಲ್ಲ. ಖಂಡಿತ ಸರ್, ಖಂಡಿತ ಸರ್. ಒಂದ್ ವಾರ ಆಯ್ತು ನಾನು ಔಷಧಿ ಅದು ತಗೊಂಡು, 7 ದಿನ ತಗೊಳಕ್ ಹೇಳಿದ್ರು.
ಹ್ಞೂ
ಒಂದ್ ವಾರದಿಂದ ಆರಾಮಾಗಿದ್ದೀನಿ. ಕರೆಕ್ಟ್ ಆಗಿ ಟೈಮ್ಗೆ ನಾವು ಯಾವ ಟೈಮ್ ಊಟ ಮಾಡ್ತೀವ ಆ ಟೈಮ್ಗೆ ಹೊಟ್ಟೆ ಹಸಿತದೆ, ಆ ಟೈಮಲ್ಲಿ ಊಟ ಮಾಡ್ಕೊಂಡ್ರೆ ತಿರ್ಗಿ ನೈಟ್ ಊಟ 10-11 ಗಂಟೆ ನಾವಾಗ ನಾವು ಕೇಳ್ಬೇಕು ಹೊಟ್ಟೆ ಹಸ್ದಾಗ.
ಹ್ಞೂ ಹ್ಞೂ ಸೂಪರ್. ಒಂದು ನಾರ್ಮಲ್ ಲೈಫ್ ಬಂತು ನೀವೀಗ.
ಖಂಡಿತ ಸರ್, ಖಂಡಿತ ಸರ್.
ಮೊದಲು ನಾರ್ಮಲ್ ಲೈಫ್ ಇರಲಿಲ್ಲ ನಿಮ್ಮದು.
ಸರ್, ಮೊದ್ಲು ಅದೇ ಹೇಳಿದ್ನಲ್ಲ ಸರ್, ಒಂದು ಬಣ್ಣದ ದೇಹದಲ್ಲಿ ನಾನು ಬದುಕ್ತಾ ಇದ್ದೆ. ಏನಂದ್ರೆ ಏನೋ ಈಗ ಆತ್ಮಹತ್ಯೆ ಮಹಾಪಾಪ ಅಂತಾರಲ್ಲ ಹಂಗೆ
ಹಾಂ, ಅದೆಲ್ಲ ಯೋಚನೆ ಮಾಡಿದ್ದೀರ.
ಖಂಡಿತ ಹೋಗಿ 3 ಸಲ ಯೋಚನೆ ಮಾಡಿ, ಸೊ ಏನಾನ ಮಾಡ್ಕಳ್ಸಿದ್ರು ನೋಡು, ಮಾಡ್ಕೊಂಡ ಮದ್ವೆ ಮಾಡ್ಕೊಂಡ ಹೆಂಡತಿ ಮಕ್ಕಳು ಸಾಕಕ್ಕಾಗ್ದ ಸತ್ತ ಅನ್ನೋ ಲೆಕ್ಕಾಚಾರಕ್ಕೆ ಬರ್ತದಲ್ಲ ಅನ್ನೋ ಲೆಕ್ಕಾಚಾರಕ್ಕೆ,
ಹ್ಞೂ ಹ್ಞೂ ಸಮಾಜದಲ್ಲಿ ಗೌರವ ಇರಲ್ಲ.
ಅಂದ್ರೆ ಸತ್ರು ಸಾವು ಬೆಲೆ ಇರಲ್ವಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂಡಧೈರ್ಯದಲ್ಲಿ ಬದುಕ್ತಾ ಇದೆ ಸರ್ ಖಂಡಿತ.
<laughs> ಓಕೆ, ಏನೋ ದೈವ ಇಚ್ಛೆ, ದೈವ ಎಲ್ಲ ನಿಮ್ಮನ್ನು ಪರೀಕ್ಷೆಗಳು ಮಾಡಿ ಒಂದು ದಾರಿಗೆ ಈಗ ಎಲ್ಲವೂ ಸರಿ ಮಾಡಿ ಈಗ ಒಂದು ಒಳ್ಳೆ ಜೀವನ ಕೊಟ್ಟೈತೆ.
ಹಂಗೆ ಅನ್ಕೋಬೇಕು ಸರ್.
ಇಲ್ಲ, ಚೆನ್ನಾಗಿ ಈಗ ನಾರ್ಮಲ್ ಲೈಫ್ ಚೆನ್ನಾಗಿದೆ, ಅದನ್ನು ಚೆನ್ನಾಗಿ ಲೀಡ್ ಮಾಡಿ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ.
ಹೌದು ಸರ್, ಏನೋ ನಿಮ್ಮಂತರ ಆಶೀರ್ವಾದ ಮಾರ್ಗದರ್ಶನ ಸರ್ ನಿಮ್ಮಿಂದ ಹಲವಾರು ಜನಕ್ಕೆ, ಇಲ್ಲ ಇಲ್ಲ, ಇದನ್ನ ನಂಬಿ ಬಂದಂತವ್ರಿಗೆ ಹಲವಾರು ಜನಕ್ಕೆ ಒಂಥರ ಮಾರ್ಗದರ್ಶನ ಸಿಗ್ದಂಗ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಟೈಮ್ ನಿಮ್ಮದು ಒದ್ದಾಡೋದು ಒದ್ದಾಡ್ಬಿಟ್ಟಿದ್ದೀರ.
ದಯವಿಟ್ಟು ಇವತ್ತಿನ ಪ್ರಪಂಚ ನಡೀತಾ ಇರೋ ರೀತಿಗೆ, ಇವತ್ತಿನ ಇದಕ್ಕೆ ಇದೊಂದು ಮಾರ್ಗದರ್ಶನ ಸರ್ ಖಂಡಿತ.
ಇಲ್ಲ, ಆಗಬೇಕು. ಹೌದು
ನಿಮ್ಮಿಂದ ಒಂದು ಸಾವಿರಾರು ಕುಟುಂಬಗಳು ಎಷ್ಟೋ ಉದ್ಧಾರ ಆಯ್ತವೆ ಸರ್ ಇದನ್ನ ತಿಳ್ಕೊಂಡವ್ರು.
ಹೌದು, ಯಾಕಂದರೆ ನಿಮ್ಗೆ ಅನುಭವ ಬಂತು, ಅನುಭವಿಸಿ ಆದಮೇಲೆ ಇದನ್ನು ನಿಮಗೆ ಇದನ್ನು ಒಪ್ಕೊಂಡ್ರಿ. ಓ, ಇದೆಲ್ಲ ಡ್ಯಾಮೇಜ್ ಆಗೋದು, ಇದೆಲ್ಲ ಹಿಂಗೆ ಹಿಂಗಿದೆಯಾ ಅಂತ ಈಗ ಕಾಣಿಸುತ್ತೆ.
ಖಂಡಿತ ಸರ್, ಖಂಡಿತ
ಕೆಲವ್ರಿಗೆ ಗೊತ್ತಾಗಲ್ಲ, ನಾರ್ಮಲ್ ಬರಿಗಣ್ಣಾಗ ನೋಡೋರಿಗೆ ಏನೂ ಕಾಣಿಸಲ್ಲ.
ಖಂಡಿತ ಸರ್, ಖಂಡಿತ
ಸ್ವಲ್ಪ ಡೆಪ್ತಾಗಿ ಅದನ್ನು ಆಳವಾಗಿ ಅಧ್ಯಯನ ಮಾಡಿದ್ದು ಆ ಅನುಭವಗಳನ್ನ ಯಾರನ್ನಾದರೂ ಅನುಭವಿಸಿರೋರ ಜೊತೆ ಮಾತಾಡಿದಾಗ ಇಲ್ಲಿ ಏನೋ ಬೇರೆಯೇ ಐತೆ, ಇದು ಸಮಾಜದಲ್ಲಿ ಕಣ್ಣು ಕಾಣಿಸ್ದೇ ಇರೋದು ಏನೋ ಐತೆ ಇಲ್ಲಿ ಅಂತ ಒಂದು ಕ್ಲಾರಿಟಿ.
ಖಂಡಿತ ಸರ್. ಹೌದು ಸರ್, ಖಂಡಿತ ಇದೆ ಸರ್, ಖಂಡಿತ ಇದೆ ಸರ್.
ಸೊ ಇದು ಒಳ್ಳೆಯದಾಯಿತು ನಿಮ್ಮ ಅನುಭವದ ಮಾತು, ತುಂಬ ಒಳ್ಳೆಯದಾಗಲಿ.
Okay sir, thank you sir.
ನಮಸ್ಕಾರ ಸರ್.
ನಮಸ್ತೆ ಸರ್, ನಮಸ್ತೆ.
ಓಕೆ, ಹಾಂ, ಬಾಯ್. ಈಗ ಇವ್ರದ್ದು ಏನು ಕೆಲಸ ಮಾಡೋದು ಕೇಳಿಲ್ಲ ನಾನು ಅವ್ರನ್ನ.
ಸರ್, ಇವ್ರದ್ದು ಟ್ರಾನ್ಸ್ಪೋರ್ಟ್ ಇದೆ ದೊಡ್ಡದು, ಟ್ರಾವೆಲ್ಸು ಮತ್ತು ಟ್ರಾನ್ಸ್ಪೋರ್ಟ್, ಅದೇ ಇದು ಟ್ರಕ್ ಗಾಡಿ ಟ್ರಾನ್ಸ್ಪೋರ್ಟು, ಗೂಡ್ಸ್ ಗಾಡಿ ಇರೋ ಟ್ರಾನ್ಸ್ಪೋರ್ಟ್ ಇದೆ.
ಓಕೆ, ಟ್ರಾವೆಲ್ ಟ್ರಕ್ಗಳು, ಗೂಡ್ಸ್ ಗಾಡಿಗಳು. ಹ್ಞೂ
ಇವ್ರೂ ತುಂಬ ಕಡೆ ಎಲ್ಲ ಹೋಗಿದ್ದಾರೆ, ಕೇರಳ ಇದೆಲ್ಲ ಹೋಗಿದ್ದಾರೆ.
ಹ್ಞೂ ಹ್ಞೂ ಓಹ್, ತುಂಬ ದೊಡ್ಡ ದೊಡ್ಡದಾಗೆ ಹೋಗಿದ್ದಾರೆ.
ತುಂಬ ದುಡ್ಡು ಖರ್ಚು ಮಾಡವ್ರೆ.
ಓಕೆ.
ಈ ಅಲ್ಲಿ ಲಕ್ಷಗಟ್ಟಲೆ ಸಂಪಾದನೆ ಮಾಡೋದು, ಇಲ್ಲಿ ತಗೊಂಡೋಗಿ ಪೂಜೆಗಳ್ಗೆ ಹಾಕೋದು.
ಹ್ಞೂ
ಮನೇಲಿ ನೆಮ್ಮದಿ ಇಲ್ಲ. ಒಂದು ಯಾವುದೋ ಅಪಾರ್ಟ್ಮೆಂಟ್ಸಲ್ಲಿ ಇದ್ದಾರಂತೆ, ಅಲ್ಲೂ ನೆಮ್ಮದಿ ಇಲ್ಲ.
ಹ್ಞೂ ಹ್ಞೂ
ಇವಾಗ ಯಾವುದೇ ಥರ ವಾಸ್ತು ಇದ್ರೂ ಒಂದು ಮನೆ ಚೇಂಜ್ ಮಾಡಿದ್ರೆ ಒಂದು ಮನೇಲಾದ್ರೂ ಚೆನ್ನಾಗಿರ್ಬೇಕಲ್ವ?
ಹೌದು.
ಅಲ್ಲೂ ಡ್ಯಾಮೇಜು.
ಒಂದು 10 ವರ್ಷದಿಂದ ಈ ಥರ ಪ್ರಾಬ್ಲಮ್ ಇವ್ರಿಗೆ ಅನುಭವಿಸ್ತಾ ಇರೋದು. ಇವಾಗ ಏನೇನು ಹೇಳಿದ್ರು ಅವರು, 10 ವರ್ಷದಿಂದ ಜೊತೆಲಿರೋವಂಥ ಪಾರ್ಟ್ನರ್ ಮಾಡಿದ್ದು.
ಹ್ಞೂ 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 ಸೊ ಆ ಎಫೆಕ್ಟು ಇವ್ರಿಗೆ ತಗಲೈತೆ.
ಚೆನ್ನಾಗಿ ಸರಿಯಾಗಿ ಹೊಡೆದಿದೆ. ಇದು ಪ್ರಯೋಗ ಬಂದು betala ಪ್ರಯೋಗ ಮಾಡೋರೆ
ಹೌದಾ? ಹಾಂ ಹಾಂ, ಇವ್ರಿಗೆ.
ಇವ್ರಿಗೆ.
ಹ್ಞೂ
betala ಪ್ರಯೋಗನ ಒಂದು ಸ್ವಲ್ಪ ರಸವಿದ್ಯೆಯಲ್ಲಿ ಗೊತ್ತಿರೋಂಥ ಹಳೆಯ ತಾಂತ್ರಿಕರು ಮಾಡಿರೋದು.
ಹ್ಞೂ
ಮಾಡಿಬಿಟ್ಟು ಊಟದಲ್ಲಿ ಹಾಕಿ ತಿನ್ನಿಸಿರೋದಕ್ಕೆ ಈಗ ಹೊಟ್ಟೆ ಒಳಗೆ ಇಟ್ಕೊಂಡು ನೀವೆಲ್ಲೆಲ್ಲ ಹೊಡೆದ್ರೆ ಏನು ಸಿಗ್ತದೆ?
ಹ್ಞೂ
ಹೊಟ್ಟೆ ಒಳಗಿರೋಂಥ ಶಕ್ತಿ ಊರೆಲ್ಲ ಹುಡ್ಕಾಡಿದ್ರೆ ಎಲ್ಲಿ ಸಿಗ್ತದೆ?
ಹ್ಞೂ ಕೆಲವರು ಈಗ ಸಾಮಾನ್ಯವಾಗಿ ಪ್ರಶ್ನೆ ಇದು, ಯಾಕಂದರೆ ಹೊಟ್ಟೆನಲ್ಲಿ ಯಾರೋ ಮದ್ದಿಡಿ ಹಾಕ್ತಾರೆ, ಹೊಟ್ಟೆಗೇನೋ ಹಾಕ್ಬಿಟ್ರೆ ಅದು ನಾಳೆ ಬೆಳಗ್ಗೆ ಮೋಷನ್ನಲ್ಲಿ ಹೋಗೇಬೇಕು ಅನ್ನೋದು ಒಂದು ಸಾಮಾನ್ಯವಾಗಿ ಒಂದು ಪ್ರಶ್ನೆ.
ಹಾಂ ಹಾಂ, ಅದು ವಸ್ತು ಹೋಗುತ್ತೆ. ಹ್ಞೂ, ವಸ್ತು ಹೋಗುತ್ತೆ.
ಇದಕ್ಕೆ ಯಾವ ಥರ ಮಾತಾಡೋದು ನಾವು? ಹ್ಞೂ
ಇಲ್ಲ, ಈಗ ಮದ್ದು ಹಾಕೋದು ಬೇರೆ, ಅದು ಕೆಮಿಕಲ್.
ಹ್ಞೂ
ಕೆಮಿಕಲ್ ಒಂದು ಲಿಕ್ವಿಡ್ ಥರ ಇರ್ತೈತೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅದು ಬಾತ್ರೂಮಲ್ಲಿ ಹೋಗ್ತದೆ ಬೆಳಗ್ಗೆ.
ಹ್ಞೂ
ಆದರೆ ಅಲ್ಲಿ ಇರುವಂಥ ಎನರ್ಜಿ ನಾವೇನು ಊಟ ತಿಂದಿದ್ದು ಹೆಂಗೆ ಬ್ಲಡ್ಡಿಗೆ ಹೋಗಿ ಸೇರ್ಕೊಂಡಂತೆ ಅದೇ ಥರ ಸೇರ್ಕೊಂಡು ಕೆಲಸ ಮಾಡೋಂಥದ್ದು.
ಎನರ್ಜಿ ಅದು ಡಿಸ್ಟ್ರಿಬ್ಯೂಟ್ ಬ್ಲಡ್ಗೆ ಆಗುತ್ತೆ.
ಬ್ಲಡ್ಡಿಗೆಲ್ಲ ಸೇರ್ಕೊಂಡುತ್ತೆ, ನರನಾಡಿಲೆಲ್ಲ ಹರಿತಾ ಇರ್ತದೆ.
ಹ್ಞೂ
ಆ ಎನರ್ಜಿಯಿಂದ ತುಂಬ ಎಲ್ಲಿ ಅದು ಹೋಗಿ ಜಾಗದಲ್ಲಿ ಕುತ್ಕೊಂಡಿರ್ತದೆ, ಅದುವರೆಗೆ ಎಲ್ಲಿ ಸಾಯ್ತದೆ ಆ ಶಕ್ತಿ ಆ ಜಠರದಲ್ಲಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವರಿಗೆ ಅಗ್ನಿಚಕ್ರದಿಂದ.
ಹ್ಞೂ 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 ಸೊ ಅದಕ್ಕೆ ಅವರು ಎಷ್ಟು ತಿಂದರೂ ಹೊಟ್ಟೆ ಹಸಿವು, ಹೊಟ್ಟೆ ಉರಿತಾ ಇತ್ತು.
ಹೊಟ್ಟೆ ಹಸಿ ಅದು ಅದು ಏನು ಅಗ್ನಿಚಕ್ರದಲ್ಲಿ ಇರ್ತದಲ್ಲ ಕಲೆಕ್ಷನು, ಅದು ಬೇರೆ ಶಕ್ತಿ ಕಲೆಕ್ಷನ್ ತೊಗೊಂಡಿರ್ತದೆ.
ಹ್ಞೂ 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 ತಿಂದಾಗ್ತಾಯಿತ್ತು ಅದು ಹಾಫ್ ಆನ್ ಅವರ್ 1 ಅವರ್ಗೆಲ್ಲ ಊಟ ಮಾಡಿ ತಿರ್ಗಾ ಇನ್ನೊಂದು ಸರಿ.
betala ನೀವು ಎಷ್ಟು ಕೊಡ್ತೀರಾ? ಅವ್ರ ವಾಯ್ಸು ಕೂಡ ಹಂಗೇನೆ ಇರ್ತಲ್ಲ, ಅವರು ವಾಯ್ಸು betala ಅಂದರೆ ಹೆಂಗೆ ರಫ್ ಆಗಿರುತ್ತೆ ವಾಯ್ಸು.
ಹ್ಞೂ ಹಾಂ, ವಾಯ್ಸ್ ಮೇಲೆ. ಸೊ ಆರ್ಡ್ರ್ ಮಾಡೋ ಥರ ಅಷ್ಟೇ.
ಹಾಂ, ಅವ್ರ ಪ್ರೀತಿಯಿಂದ ಮಾತಾಡ್ಸಿರು ಅವನಿಗೆ ಇರಿಟೇಷನ್ ಆಗೋದು ಬೇರೆಯವ್ರಿಗೆ.
ಹ್ಞೂ ಹ್ಞೂ <laughs> ತುಂಬ ವಿಚಿತ್ರ ಪಾಪ.
ಯಾಕೆ ಇದು ಟ್ರಾನ್ಸ್ಪೋರ್ಟಲ್ಲಿ ಮಾತಾಡಿ ಕೆಲಸ ಗಿಟ್ಟಿಸ್ಕೊಳೋ ಅಂಥದ್ದು.
ಮಾತಲ್ಲೇ ಎಲ್ಲ ಬಂಡವಾಳ. ಹೌದು, ಮಾತು ಚೆನ್ನಾಗಿರ್ಬೇಕು.
ಹಾಂ, ಇವಾಗ ಮಾತಾಡಬೇಕು, ಯಾವುದೋ ಒಂದು ಟ್ರಾನ್ಸ್ಪೋರ್ಟು ಮಾಡಬೇಕು, ಇಷ್ಟು ವ್ಯವಹಾರಗಳು ಅದಕ್ಕೇ ಅವ್ರು ಕಲ್ಲು ಹಾಕಿರೋದು.
ಹ್ಞೂ, ವ್ಯವಹಾರ ಆಗಬೇಕಲ್ಲ. ಹ್ಞೂ ಇವನು ಮಾತಾಡೋದು ಹಿಂಗೆ ಮಾತಾಡಿದ್ರೆ ಅವನ ಹತ್ರ ಯಾವುದೂ ವ್ಯವಹಾರ ಕುದುರಲ್ಲ.
ತುಂಬ ಚೆನ್ನಾಗಿ ಬೆಳೆದಿದ್ದಾರೆ.
ಹ್ಞೂ
ಹಾಂ, ಇವ್ರು ಮಾತಾಡಿದ್ರೆ ಅವ್ರಿಗೆ ಇರಿಟೇಷನ್ ಆಗುತ್ತೆ.
ಹ್ಞೂ
ಒಂದೇ ಅಷ್ಟೇ ಹೇಳ್ತಾರೆ, ಹ್ಞೂ ಸರಿ ಸರ್ ಅಂತ, ನಾಳೆ ಅದು ಆಗಲ್ಲ ಕೆಲಸ,
ಕ್ಯಾನ್ಸಲ್ ಆಗಿರುತ್ತೆ. ಈ ವ್ಯಕ್ತಿ ಸರಿ ಇಲ್ಲ ಅನಿಸ್ಬಿಡುತ್ತೆ ಅವ್ರಿಗೆ.
ಸರಿ ಇಲ್ಲ ಅಂತ ಭಾವನೆ ಬರುತ್ತೆ, ಬೇರೆ ಕಡೆ ಹೋಗ್ತಾರೆ.
ಅಂಥವ್ರ ಹತ್ರ ಬೇಡ ಬಿಡು ವ್ಯವಹಾರ ಅಂತ ಬೇರೆ ಕಡೆ ಹೋಗ್ತಾರೆ. ಹ್ಞೂ
ಇದೇ ಥರ ಆಗಿ ಆಗಿ ಅವರೂ ಬೇಸತ್ತು ಸೂಸೈಡ್ ಗಂಟ ಹೋಗಿತ್ತು ಕೇಸು.
ಹ್ಞೂ 2-3 ಸರಿ ಹೇಳ್ದೆ ಹೋಗಿದ್ನಿ ಅಂತ ಹೇಳಿದ್ರಲ್ಲ.
ಹಾಂ, ಆ ಥರ ಆಗಿ ನಮ್ಮ ಹತ್ರ ಬಂದಾಗ ರೆಡಿ ಮಾಡಿ ಕಳಿಸಿ ನೀಟಾಗಿ. ಇವಾಗೇನು ಪ್ರಾಬ್ಲಮ್ ಇಲ್ಲ.
ಸೂಪರ್.
ಆಮೇಲೆ ರಸಮಣಿಗೆ ಆರ್ಡ್ರ್ ಕೊಟ್ಟಿದ್ದಾರೆ, ಅದು ಟೈಮ್ ಹಿಡಿತದೆ, ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಅದ್ರಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಹ್ಞೂ ಏನು ಕೊಟ್ಟಿದ್ರಿ ಈಗ ಅವ್ರಿಗೆ ನೀವು?
ಇವಾಗ ಯಂತ್ರಗಳು ಕೊಟ್ಟಿದ್ದೀನಿ, ಆಂಜನೇಯ ಸ್ವಾಮಿದು ಮತ್ತು ಇದು ಬ್ಲ್ಯಾಕ್ ಸರ ಕರೆಮಣಿದು ಕೊಟ್ಟಿದ್ದೀನಿ.
ಹ್ಞೂ ಕಮಣಿ, ಕರಿಮಣಿ. ಹ್ಞೂ
ಅದ್ರಲ್ಲಿ ತುಂಬ ಚೆನ್ನಾಗಿ ನಾನೇನು ಪ್ರಯೋಗ ಮಾಡಿಕೊಡ್ತೀನಲ್ಲ ಅದು ಪ್ರಭಾವಳಿಗೆ ಅಂಟ್ಕೊಂಡದೆ.
ಹ್ಞೂ ಹ್ಞೂ
ನಂಬಿ ಬರ್ಬೇಕು ಸರ್ ಜನಗಳು. ಒಂದ್ಸಿ ಜನ ಫೋನ್ ಮಾಡ್ತಾರೆ, ಬೇಕಾಬಿಟ್ಟಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಯಾವ ರೀತಿ ಮಾತಾಡ್ತಾರೆ, ಯಾರು ಫೋನ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ನಮಗೆ.
ಹ್ಞೂ
ಆ ಫೋನ್ಗಳೇನು ನಾವು ಅಟೆಂಡ್ ಮಾಡಲ್ಲ.
ಹ್ಞೂ
ಎಲ್ಲಿ ಕಷ್ಟ ಇರುತ್ತೆ ಅಂಥವ್ರು ಬಂದರೆ ಕೈ ಹಿಡ್ದೇ ಹಿಡಿತೀವಿ ನಾವು.
ಹ್ಞೂ ಸೂಪರ್.
ಸುಮ್ಮನೆ ಫೋನ್ ಐತೆ ನಂಬರ್ ಐತೆ ಅಂತ ಏನು ಬೇಕಂಗೆ ಮಾತಾಡೋದು. ಯಾರ ಹತ್ರ ನೀವು ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ನಮ್ಮ ಹತ್ರ ಎಲ್ಲ ಮಾತಾಡಿದ್ರೆ ನಾವೇನು ಮಾಡಲ್ಲ.
ಹ್ಞೂ ಹ್ಞೂ ಸುಮ್ಮನೆ ಬಿಟ್ಬಿಡೋದು, ಸಮಸ್ಯೆ ಅವ್ರದ್ದು ಹಾಗೇ ಇರುತ್ತೆ ಅಷ್ಟೆ.
ಸುಮ್ಮನೆ ಬಿಟ್ಬಿಡ್ತೀವಿ. ಹಾಂ, ಏನಕ್ಕೆ ಕರೆಕ್ಟಾಗಿ ಅವರು ನಂಬಿ ಬಂದರೆ ಸಾಲ್ವ್ ಮಾಡ್ಬೋದು.
ಹ್ಞೂ. ಸೊ ವೀಕ್ಷಕರೇ, ಯಾಕಂದರೆ ಇವರೊಬ್ಬರು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು, ಗೂಡ್ಸ್ ಗಾಡಿಗಳು ಆಲ್ಮೋಸ್ಟ್ ಅವರು state to state, inter state, state ಬಿಟ್ಟು ಇನ್ನೊಂದು ಸ್ಟೇಟ್ಗೆ ಅವರು ಅಂದರೆ ಗೂಡ್ಸ್ಗಳನ್ನ ಎಕ್ಸ್ಪೋರ್ಟ್ಗಳು ಮಾಡೋವಂಥದ್ದು, ಇಲ್ಲಾಂದರೆ ಇವ್ರದ್ದು ಓನ್ ವೆಹಿಕಲ್ಗಳ ಇವು
ದೊಡ್ಡ ದೊಡ್ಡ ಲಾರಿಗಳಿದ್ದಾವೆ, ಗೂಡ್ಸ್ ಗಾಡೀಲಿ ಐಟಮ್ಗಳು ಎಕ್ಸ್ಪೆಕ್ಟ್ ಮಾಡೋಂಥದ್ದು. ಹಾಂ, ಓನ್ ವೆಹಿಕಲ್ ಟ್ರಾನ್ಸ್ಪೋರ್ಟ್ ಅಣ್ಣ ಸರ್. ಯಾವುದು ಅಂದರೆ ಟ್ರಾವೆಲ್ಸು ಮತ್ತು ಲಾರಿಗಳು ಟ್ರಾನ್ಸ್ಪೋರ್ಟ್ ಇರುತ್ತಲ್ವ, ಹಾಂ, ಅದಕ್ಕೆ ಮೆಟೀರಿಯಲ್ ಬೇರೆ ಬೇರೆ ಮಾರ್ಕೆಟಿನ ಅದು ಇದು ಎಲ್ಲ ತುಂಬ್ತಾರಲ್ಲ, ಆ ಥರ.
ಟ್ರಾವೆಲ್ಸು, ಗೂಡ್ಸ್ ಗಾಡಿಗಳು. ಹ್ಞೂ ಹ್ಞೂ ಹ್ಞೂ. ಸೊ ಟೋಟಲ್ ಯಾಕಂದರೆ ಎಕ್ಸ್ಪೋರ್ಟು ಬಿಸ್ನೆಸ್ ಥರ ಇವರು ಹೊರ ನಮ್ಮದು ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಹೋಗುವಂಥದ್ದು, ದೊಡ್ಡ ದೊಡ್ಡ ಟ್ರಕ್ಗಳು, ಗಾಡಿಗಳು ಈ ಥರದ್ದು.
ಹಾಂ ಹಾಂ, ಆ ಥರ.
ಸೊ ಅವರು ಬಿಸ್ನೆಸ್ಗೆ ಮಾತೇ ಬಂಡವಾಳ. ಅವರು ಮಾತು ಸಿಂಪಲಾಗಿ ಮಾತಾಡಿದ್ರು ಅದು ತುಂಬ ರಫಾಗಿ ಅವ್ರಿಗೆ ಬೇರೆಯವ್ರಿಗೆ ಅದು ರೀಚ್ ಆಗ್ತಾಯಿತ್ತು. ಆ ಥರದ್ದೊಂದು ಎಫೆಕ್ಟು. ಸೊ ಇದು ಸಾಮಾನ್ಯವಾಗಿ ಈ ಥರ ಇದನ್ನು ನಾವು ಇದು ಹಿಂಗಾಗುತ್ತಾ ಅನ್ನೋದು ಊಹೆ ಮಾಡೋದೇ ಕಷ್ಟ, ಬಟ್ ಆಗಿದೆ. ಆ ಥರ ರಿಸಲ್ಟ್, ಆ ಥರ ಕೇಸನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಅದು ಬಿಟ್ಟರೆ ಊಟ ಮ್ಯಾಕ್ಸಿಮಮ್ 1 ಅವರ್ಗೆ ಒಂದ್ಸರಿ ಊಟ ಯಾರೂ ಮಾಡಲ್ಲ. ಇವ್ರು ಮಾಡ್ತಾಯಿದ್ರು ಅಂದರೆ ಅದರಲ್ಲಿ ಏನೋ ಹೆಚ್ಚು ಕಮ್ಮಿ ಆಗೈತೆ ಅನ್ನೋದನ್ನು ನಾವು ಕ್ಲಾರಿಟಿ ತಗೊಂಬಿಡೋಣ. ಯಾಕಂದರೆ ಆ ಥರ ಅನುಭವಿಸಿ ಆ ತೊಂದರೆಯಿಂದ ಹೊರಗಡೆ ಬಂದಾಗ ಅವ್ರಿಗೆ ರಿಯಲೈಸ್ ಆಗೈತೆ, ಓಕೆ ನನಗಿದು ತೊಂದರೆ ಇತ್ತು, ಈಗ ನಾನು ಸರಿ ಆಗಿದ್ದೀನಿ ಅಂತ. ಇದು ಕ್ಲಾರಿಟಿ ಎರಡೂ ಕಡೆಯಿಂದ ನೋಡಿದಾಗ. ಸೊ ಆ ಥರ ಕೇಸ್ನ ನಿಮಗೆ ನಾನು ಇದನ್ನು ಮಾತಾಡ್ಸಿರೋದು. ಯಾಕಂದರೆ ಈ ಥರ ಪ್ರಾಕ್ಟಿಕಲಾಗಿ ಹೇಳಿದಾಗ ಅಷ್ಟೇ ಅರ್ಥ ಆಗುತ್ತೆ, ಇಲ್ಲ ನಾವಾಗ ನಾವು ಹೇಳಿದಾಗ ಏ ಬಿಡು ಅವೆಲ್ಲ ಇಲ್ಲ ಸುಮ್ಮನೆ ಅನ್ನೋ ಥರ ಆಗಿಬಿಡುತ್ತೆ. ಹಾಗಾಗಿ ಇವರನ್ನು ಮಾತಾಡ್ಸಿರೋದ್ರಿಂದ ಒಂದು ಕ್ಲಾರಿಟಿ ಸಿಕ್ಕಿದೆ. naveen ಅದಕ್ಕೆ ಬೆಸ್ಟ್ ಏನು ಬೇಕು ಪರಿಹಾರ ಕೊಟ್ಟು ಈಗ ಅವರು ಸರಿ ಹೋಗಿದ್ದಾರೆ. ಇನ್ನೂ ರಸಮಣಿಯನ್ನು ಮಾಡಿಕೊಡ್ತೀರ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಎಕ್ಸ್ಟ್ರಾ ಪ್ರೊಟೆಕ್ಷನ್ನು.
ಇದು ನಾನು ಪ್ರೊಟೆಕ್ಷನ್ ಕೊಟ್ಟಿರೋದಣ್ಣ.
ಹಾಂ.
ಆದರೆ ಹಿಂದ್ಗಡೆ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಿರ್ತೀವಿ, ತುಂಬ ಟೈಮ್ ತೊಗೊಂಡಿರ್ತದೆ.
ಹ್ಞೂ
ಅವರು ಮೇಲ್ಮೇಲೆ ಅಷ್ಟೇ ಹೇಳಿದ್ದಾರೆ, ನಾವೇನೋ ಅವ್ರ ಮುಂದೆ ಒಂದು ಸೇಫ್ಟಿ ಕೊಡ್ಬೇಕು ಕೊಟ್ಟಿದ್ದೀನಿ. ಆದರೆ ಹಿಂದ್ಗಡೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಬೇಕು ನಾವು ಇದರಲ್ಲಿ.
ಹ್ಞೂ. ಹಾರ್ಡ್ ವರ್ಕ್ ನಿಮ್ಮದಿರುತ್ತೆ, ಅದು ಕಾಣಿಸಲ್ಲ.
ಒಳಗಡೆ ನರನಾಡಿಲೆಲ್ಲ ಇಳಿದಿರ್ತದೆ ಆ ಶಕ್ತಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಪಾಸಿಟಿವ್ ಆಗಿ ತರ್ಬೇಕು ನಾವು. ಬೆಳಗ್ಗೆ ಹೊತ್ತು ಕೂತ್ಕೊಂಡು ಜಪ ಮಾಡಿ, ಅವ್ರ ಹೆಸರಲ್ಲಿ ಹೋಮಗಳು ಮಾಡಿ, ಇದರಲ್ಲಿ ಹೋಮ ಕ್ರಿಯೆಗಳು ಇರ್ತವೆ, ಒಂದೊಂದು ಶಕ್ತಿ ಪ್ರಯೋಗಗಳು ಇರ್ತವೆ.
ಸೊ ಹಾಂ. ಹ್ಞೂ.
ಆ ಥರ ಮಾಡಿ ನಾವಿಲ್ಲಿ ಎಷ್ಟು ಕಷ್ಟಪಡ್ತೀವಿ ಅಷ್ಟು ರಿಸಲ್ಟ್ ಬರುತ್ತೆ.
ಸೂಪರ್.
ಸುಮ್ಮನೆ 2 ನಿಮಿಷದಲ್ಲಿ ಮಾತಾಡಿ ಮುಗ್ಸೋಂಗಲ್ಲ ಇವೆಲ್ಲ ಕತೆಗಳು.
ಹ್ಞೂ. ಸೊ ಇದೊಂದು ಲೈವಲ್ಲಿ ಮಾತಾಡಿರೋ ವಿಚಾರ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.